ನಮಸ್ಕಾರ ವೀಕ್ಷಕರೇ, Janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಎರಡನೇ ಮಗು ಎಷ್ಟು ದಿನದ ಮಗು ಇದು? 20. ಆರಾಮಿದ್ದಾನೆ ಈಗ?
ಇಲ್ಲಿ ಮುಂದಿನ ಬರಲ್ವಾ ಹಿಂದೆ ಬರಕ್ಕೆ?
ಇಲ್ಲ ಇಲ್ಲ,
SNC ಅಲ್ಲೇ ಇದೆ ಸರ್.
ಮಾನ್ಯ ಮುಖ್ಯಮಂತ್ರಿಗಳಾದಿದ್ದಂಥ ಈ ಜಿಲ್ಲೆ ಇಡೀ ರಾಜ್ಯಕ್ಕೆ ಅವರು ಶ್ರಮಿಸ್ತಾ ಇದ್ದಾರೆ, ಒಳ್ಳೇದು ಮಾಡ್ತಾ ಇದ್ದಾರೆ.
ಇಲ್ಲ ಸರ್, ಡಿಪಾರ್ಟ್ಮೆಂಟಲ್ಲಿ ಓನ್ ಎಕ್ಸ್ಪೆನ್ಸಸ್ ಅಲ್ಲಿ ತರಿಸ್ಕೊಂಡು ಇದು ಮಾಡ್ತಾ ಇದ್ದೀವಿ ಸರ್.
ಎಲ್ಲಿ ಮಾಡ್ತಾ ಇದೀರಿ? ಒಂದು ದಾಣಿ ಇಲ್ಲಲ್ರಿ.
ಅಲ್ಲ, ಈಗ ಯಾವ್ದೋ ಒಂದು ಮಗು ಬಂತು ಮಧ್ಯಾಹ್ನ 3 ಗಂಟೆಗೆ ಅಡ್ಮಿಷನ್ ಆಯ್ತು ಅಂದ್ರೆ ಏನು ಒಂದು ಸಣ್ಣ ಮೆಟೀರಿಯಲ್ಸ್ ಇಲ್ಲಲ್ಲ, NRC work ಆಗ್ತಾ ಇಲ್ಲ ಇಲ್ಲಿ.
ಹಾ ಹಾ ಏನ್ ಅರ್ಥ? ಇದ್ರ ಮೇಲೆ ಗೊತ್ತಾಗುತ್ತೆ ನಿಮ್ದು NRC ಯಾವ ರೀತಿ ರನ್ ಆಗ್ತಾ ಇದೆ ಅಂತ. ಹೇಗೆ
ಇಲ್ಲ ಸರ್, ಡಯಟ್ ಚಾರ್ಟ್ ಎಲ್ಲ ಡಯಟಿಷಿಯನ್
ಡಯಟ್ ಟೆಸ್ಟ್ ಆದ್ಮೇಲೆ ಮಗುವಿನ ಚಪಾತಿ ಅನ್ನ ಸಾಂಬಾರು ಕೊಟ್ರೆ ದೊಡ್ಡವರಿಗೆ ಕೊಡ್ಬೇಕು, ಅದು ಪಥ್ಯಾಹಾರ. ಚಿಕ್ಕ ಮಕ್ಕಳಿಗೆ ಶ್ಯಾಮ್ ಇದ್ರಲ್ಲಿ ದಾಖಲೆ ಮಾಡಿದ ಮೇಲೆ
ಅಲ್ಲಿ. ಇಲ್ಲ ಸರ್, ಸ್ಯಾಮ್ ರಿಜಿಸ್ಟರ್ ಆಗಿಲ್ಲ ಸರ್. ಇದು
ಶ್ಯಾಮ್ ರಿಜಿಸ್ಟರ್ ಆಗಿಲ್ಲ, ಇಲ್ಲೇ ಇದೆ ಅಲ್ಲ ಮತ್ತೆ ಮಗು.
ಅಲ್ಲಿ ಹೊರಗಡೆ ಬೆಡ್ಸ್ ಕಡಿಮೆ ಇರೋದ್ರಿಂದ ನಾವು ಇದು ಮಾಡ್ತೀವಿ ಅಂದರೆ.
ಇಲ್ಲ ಅಂತ ತಂದು ಇಲ್ಲಿಟ್ಟಿದ್ದಾರೆ.
ನೋಡ್ರಿ, ನಿಮ್ ಕಿಚನ್ ರೂಮಲ್ಲಿ ಏನಿದೆ ನೋಡೋಣ ನೋಡ್ರಿ. ಎಷ್ಟು ದಿನ ಆಯ್ತು ಬಂದು
ಏನಾದ್ರು ಇಂಪ್ರೂವ್ಮೆಂಟ್ ಕಾಣಿಸ್ತಾ ಇದೆಯಾ?
ಯಾರಿಲ್ಲಿ HOD ಅವರೇ? ತಾವು ಅಂದ್ರೆ ಆಯೋಗ ಸ್ವಯಂ ಪ್ರೇರಿತ ಪ್ರಕರಣ ದಾಖಲು ಮಾಡ್ಕೊಳ್ಳುತ್ತೆ.
ಹಾಂ ಸರ್, ಹಾಂ
RBSK officer and W ಗೊತ್ತಿಲ್ಲ ಈಗ ನಿನ್ನೆ ಬಿಡಿ, ಕಳೆದ ತಿಂಗಳು ಹೇಳಿ. RCH ಅವರು ಎಷ್ಟಿದ್ದಾರೆ ಇಲ್ಲಿ ಶ್ಯಾಮ್ ಮಕ್ಕಳು?
Sam ಸರ್,
ಹಿಂಗೆಲ್ಲ ಸುಟಿಯಲ್ಲಿ ಇರ್ಬೇಕು ಅವು, ನೋಡೋಣಲ್ಲ.
ಸ್ಯಾಮ್ ಈಗ ಇಬ್ಬರು ಇದ್ದಾರೆ ಸರ್, ICU. ಇವರು ಸ್ಯಾಮ್ ಅವರು.
ಹಂಗೆ
ಥರ್ಡ್ ಸರ್, 11 ಮಂತ್ಸಿಂದ ಟ್ರೈ ಮಾಡಿದ್ದೀನಿ ಸರ್, ಹೊಸ ಪ್ಯಾನ್ ಕಾರ್ಡು, ಹೊಸ ID, ತುಂಬ ಕಷ್ಟ ಇದೆ ಸರ್.
ತಾವು ಒಬ್ಬ ಮೆಡಿಕಲ್ ಸೂಪರಿಂಟೆಂಡೆಂಟ್ ಆಗಿ 11 ತಿಂಗಳಿಗೆ ನಿಮಗೆ ಬೇಕಾಗುತ್ತೆ ಅಂದಮೇಲೆ ನಿಮಗೆ ವ್ಯವಸ್ಥೆಯಲ್ಲಿ ಬರ್ತಕ್ಕಂಥ
ಹೌದು ಸರ್. ಸರ್, ಪ್ರೀವಿಯಸ್ MSಗೆ 9 ಮಂತ್ಸಿಗೆ ಸಿಕ್ಕಿದೆ ಸರ್. ನೀವು ನಂಬ್ತೀರಾ ಬಿಡ್ತೀರಾ, ನನ್ನ ಓನ್ ಕೆಲಸಕ್ಕೂ ನಾನು ಇಷ್ಟು ಓಡಾಡಿದ್ದೀನಿ. ನಿನ್ನೆನೂ ಮಧ್ಯಾಹ್ನ ಹೋಗಿ ಸದ್ಯ ಇದರಲ್ಲಿ ತೆಗೆದಾಯಿತು. I spoke to joint director, ಆಗಲೇಬೇಕು ಇದು ಅಂದ್ಕೊಂಡು, because ನಮ್ಮ ಪಿಡಿಯಾಟ್ರಿಕ್ಸ್ ಫ್ರೆಂಡ್ಸ್.
ಮಗುವಿನ ಪೋಷಕರಿಗಿರ್ಬೋದು, ನರೇಗಾನಲ್ಲಿ ನಷ್ಟ ಪರಿಹಾರ ಭತ್ಯೆ ಕೊಡೋಕ್ಕೂ ಕೂಡ ಅವಕಾಶ ಇದೆ. 300 ಚಿಲ್ಲರೆ, ಹೌದಲ್ರಿ?
309 9.
309 ರೂಪಾಯಿ ಅಮೌಂಟ್ ಇದೆ ಒಬ್ಬ
ಹೌದು
ಯಾರಿಗೆ, ಮಗುವಿನ ಪೋಷಕರಿಗೂ ಕೂಡ.
ಹೌದು.
ಬಹುಶಃ ಇಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಹಾಡಿಯಲ್ಲಿರುವಂಥ ಮಕ್ಕಳು ಸಿಗೋದ್ರಿಂದ ಅಂಥ ಪೋಷಕರನ್ನ ಮನವೊಲಿಸಿ ಕರ್ಕೊಂಬರೋಕ್ಕೆ ಸಾಧ್ಯ ಆಯಿತು ಅಂದರೆ ನಿಜವಾಗ್ಲೂ ಆ ಕುಟುಂಬಕ್ಕೂ ಕೂಡ ನಾವೇನು ಮಾಡ್ಬೋದು, ಆರ್ಥಿಕ ಸಹಾಯಕ ಕೂಡ ಕೊಡ್ಬೋದು. ಬಟ್ ದುರದೃಷ್ಟವಶಾತ್ ಒಂದು ಮಗು ಕೂಡ 10 ಬೆಡ್ ಇರುವಂಥ NRCನಲ್ಲಿ ಒಂದು ಮಗು ಇಲ್ಲದೆ ಇರೋದು ಭಾಳ ಬೇಸರದ ಸಂಗತಿ. 91 ಮಕ್ಕಳಿದ್ದಾರೆ ಎಲ್ಲಿ ಈ ಜಿಲ್ಲೆನಲ್ಲಿ ಇವ್ರ ಲೆಕ್ಕದ ಪ್ರಕಾರನೇ. ಬಟ್ ಈ ತಿಂಗಳು ಅಪ್ಡೇಟೆಡ್ ಅಲ್ಲ ಅದು, ಕಳೆದ ಒಂದು ತಿಂಗಳು ಹಿಂದ್ಲದು. ಹಾಗಾಗಿ ಈ ತಿಂಗಳು ಅದು ಎಷ್ಟಾಗಿದೆ ನೋಡಬೇಕು. ಒಟ್ಟಾರೆ ಒಂದು ರೀತಿ ಇದು ಪರಿಪೂರ್ಣವಾಗಿ ಕೆಲಸ ಮಾಡ್ತಾ ಇಲ್ಲ NRC ಅನ್ನೋದಂತೂ ಕ್ಲಾರಿಟಿ. ಎಸ್.
ಇಲ್ಲ ಇಲ್ಲ.
ಅದೇ ಅದು ಸ್ವಲ್ಪ ಬೋರ್ಡೇನೋ ಸ್ವಲ್ಪ ಸಮಸ್ಯೆ ಇದೆ.
ಬೋರ್ಡು ಸಮಸ್ಯೆ ಇದೆ. ಬೋರ್ಡ್ ನಾನು ಹೇಳಿದೆ, ಮಕ್ಕಳ ಅಪೌಷ್ಟಿಕ ಪುನಶ್ಚೇತನ ಘಟಕ ಅಂತ ಬರಿಬೇಕು. ಬಟ್ ಪುನರ್ವಸತಿ ಕೇಂದ್ರ ಅಂತ ಬರೆದಿದ್ದಾರೆ. ಪುನರ್ವಸತಿ ಕೇಂದ್ರ ಇದಲ್ಲ. ಪುನರ್ವಸತಿ ಕೇಂದ್ರ ಎಲ್ಲಿ ಬಳಸ್ಬೇಕು ಅನ್ನೋದು ಅವ್ರಿಗೆ ಗೊತ್ತಿಲ್ಲ ಅನ್ನಂಗೆ ಆಯಿತು. ಅದನ್ನು ಸಹಿತ ನೋಡ್ರಿ, ಭಾಳ ಜ್ಞಾನವಂತರ ನಾಡು ಅಂತ ನಾವು ಅಂದ್ಕೊಂಡಿದ್ವಿ, ಬಟ್ ಯಾಕೋ ಅಜ್ಞಾನಿಗಳು ಜಾಸ್ತಿ ಇದ್ದಾರೆ ಅಂತ ಅನಿಸ್ತಾ ಇದೆ ಇವಾಗ.
ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೀರಾ ಸರ್ ಅವರ ತವರು ಜಿಲ್ಲೆ ಇದು?
100% ತರಿಸ್ತೀವಿ, ಮುಖ್ಯಮಂತ್ರಿಗಳ ಗಮನಕ್ಕೂ ತರ್ತೀವಿ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸರ್ಕಾರ ಇಲ್ಲಿ ವ್ಯವಸ್ಥೆ ಕೊಡೋದ್ರಲ್ಲಿ ಯಾವುದೇ ಸಹಿತ ಕಮ್ಮಿ ಮಾಡಿಲ್ಲ ಅಂತೇಳಿ ನಾವು ನೋಡಿದ್ರೆ ಕಾಣಿಸ್ತಾ ಇದೆ. ಇಲ್ಲಿ ಅಧಿಕಾರಿಗಳು ಕೆಲಸ ಮಾಡಬೇಕಾಗಿದೆ. ಹೀಗಾಗಿ ನಾವು ಮಾನ್ಯ ಮುಖ್ಯಮಂತ್ರಿಗಳು ಸಹಿತ ನಾವು ಸ್ವತಃ ಭೇಟಿಯಾಗಿ ಈ ವಿಷಯವನ್ನು ಗಮನಕ್ಕೆ ತರೋ ಪ್ರಯತ್ನ ಮಾಡ್ತೇವೆ.
ಬಟ್ ಬರೀ ನೋಟಿಸು ರಿಪೋರ್ಟ್ಸ್ಗಳಿಗೆ ಸೀಮಿತ ಆಗುತ್ತಾ ಅಥವಾ ಏನಾದ್ರು ಇಂಪ್ಲಿಮೆಂಟ್ ಆಗುತ್ತಾ ಪ್ರಾಪರ್ ಆಗಿ ನೆಕ್ಸ್ಟ್?
100% ಆಯೋಗ ಆ ಒಂದು ಒಳ್ಳೆಯ ರೀತಿಯಿಂದ ಮಕ್ಕಳಿಗೆ ಸಿಗಬೇಕಾದಂಥ ಸವಲತ್ತುಗಳು ಸಿಗೋ ರೀತಿಯಲ್ಲಿ ಎಲ್ಲ ರೀತಿಯ ಕ್ರಮಗಳನ್ನು ಆಯೋಗ ವಹಿಸುತ್ತೆ.
Sir, ಇವಾಗ ಚಿಕ್ಕ ಚಿಕ್ಕ ಮಕ್ಕಳು ಜಾಸ್ತಿ ಆಸ್ಪತ್ರೆಯಲ್ಲಿ ಇರ್ತಾರೆ, ಈಗಷ್ಟೇ ಹುಟ್ಟಿರುವಂಥ ಮಕ್ಕಳು.
Thank you sir.
ಸೊ ಬಾಣಂತಿಯರು ಇರುವಂಥ ವಾರ್ಡ್ನಲ್ಲೆಲ್ಲ ತೀರಾ ಹತ್ತಿರದಲ್ಲಿ ಬೆಡ್ಗಳನ್ನು ಹಾಕಿರ್ತಾರೆ, ಇಲ್ಲೂ ಕೂಡ ಆಚೆ ಎಲ್ಲ ಬೆಡ್ ಹಾಕಿದ್ದಾರೆ. ಅದ್ರ ಮೇಲೆ ಬಗ್ಗೆ ಏನು?
ಈಗಾಗಲೇ ಹೇಳ್ದಲ್ಲ, ಒಬ್ಬ ಮಹಿಳೆ ಅಥವಾ ಗರ್ಭಿಣಿ ಇರ್ಬೋದು ಅಥವಾ ಮಕ್ಕಳಿರ್ಬೋದು, ಮಕ್ಕಳಿಗೆ ನಾವು ಹೆಚ್ಚಿನ ಕಾಳಜಿ, ಮಹಿಳೆಯರ ಬಗ್ಗೆ ಗೌರವ ಇದೆ. ಅದು ದೊಡ್ಡ ನಮ್ಮ ಆಯೋಗಕ್ಕೆ ಮಿತಿಯಲ್ಲಂದರೆ ನಮ್ಮ ಮಕ್ಕಳ ಬಗ್ಗೆ 18 ವರ್ಷ ಪೂರ್ಣಗೊಳ್ಳುವವರೆಗೆ ಹಾಂ ಇರುತ್ತೆ.
ಅಲ್ಲೂ ಕೂಡ ನವಜಾತ ಶಿಶುಗಳಿದ್ದಾರೆ ಬೆಡ್ಗಳಲ್ಲಿ.
ಹಾಗಾಗಿ ಎಲ್ಲೂ ಸಹಿತ ವೈದ್ಯಕೀಯ ವ್ಯವಸ್ಥೆಯಲ್ಲಿ ಒಬ್ಬರಿಂದ ಮತ್ತೊಬ್ಬರಿಗೆ ರೋಗ ಹರಡತಕ್ಕಂಥದ್ದು ಬಹಳಷ್ಟು ಚಾನ್ಸಸ್ ಇರುತ್ತೆ. ಅದನ್ನು ಗಮನದಲ್ಲಿಟ್ಕೊಂಡು ನಮ್ಮ ಮುಖ್ಯಸ್ಥರುಗಳು, ಇಲ್ಲಿನ ಕೆಲಸ ಮಾಡ್ತಕ್ಕಂಥ ಪ್ರತಿಯೊಬ್ಬ ಅಧಿಕಾರಿಗಳು ಗಮನ ಹರಿಸಿ ಜನರ ಆರೋಗ್ಯ ಕಾಪಾಡ್ತಕ್ಕಂಥ ಕೆಲಸ ಮಾಡಬೇಕಂತ ಆಯೋಗ ಬಯಸುತ್ತೆ.
ಹೊರಗಡೆ ಕೂಡ ಸಾಕಷ್ಟು ಗಲೀಜಿದೆ, ಅದರಿಂದ ಕೂಡ ಮಕ್ಕಳ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ.
100%
ಬೀಳುತ್ತೆ. ಸ್ವಚ್ಛತೆ ಮುಖ್ಯ. ಪ್ರತಿಯೊಂದು ಸ್ಥಳದಲ್ಲಿ ಎಷ್ಟು ಸ್ವಚ್ಛತೆ ಇರುತ್ತೋ ಅಷ್ಟು ಆರೋಗ್ಯ ಜೀವನ, ಆರೋಗ್ಯ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇದೆ.
ಬಹುಶಃ ಪೀಡಿಯಾಟ್ರಿಕ್ ವಾರ್ಡ್ದು ಜಾಗ ಇಲ್ಲ ಅನ್ನೋದಕ್ಕೆ NRCಗೆ ನೋಡಿ, ನಾವು ಹೋದಾಗಿದ್ದಾವೆ ಎರಡು NRC ಮಕ್ಕಳಲ್ಲ, ಅವು ಪೀಡಿಯಾಟ್ರಿಕಲ್ಲಿ ಇರ್ಬೋದಾದ ಮಕ್ಕಳನ್ನ ಇಲ್ಲಿಟ್ಟಿದ್ದಾರೆ.
ಹೀಗಾಗಿ ಹೌದು, ಎರಡು ಮಕ್ಕಳಲ್ಲ ಅಂದ್ರೆ ಕಂಜೆಸ್ಟೆಡ್ ಇದೆ ಅಂತ ಅರ್ಥ ಅಂತ ಅದು ಸರ್ಕಾರ ಇಲ್ಲ.
ಅಂದರೆ ಜಾಗ ಇಲ್ಲ ಅನ್ನೋದು ಒಂದು ಹೇಳ್ತಾ ಇದ್ದಾರೆ. ಬಹುಶಃ ಇಲ್ಲ ಅದು ಸಮಸ್ಯೆ
ಈ
ಮಾನ್ಯ
ಇರ್ಬೋದು ಅನ್ಸುತ್ತೆ.
ವಾಮರಲ್ಲಿ ಸರ್ ಇಬ್ಬರಿಬ್ಬರಿದ್ದಾರೆ, ವಾಮರ್ದು ಏನಾಗುತ್ತೆ ಅದಿಲ್ವಾ ಅಂತ ಸರ್?
ಮುಖ್ಯಮಂತ್ರಿ ಹಾಂ ಹೇಳಿದೆ. ಇಲ್ಲ, ವಾರ್ಮರ್ ನಾನು ಕೇಳಿದೆ, ನಮ್ಮದು HOD ಅವ್ರಿಗೆ ಕೇಳಿದೆ.
ಇಲ್ಲ ಅಂತ ಹೇಳಿದ್ರು, ಶಾರ್ಟೇಜ್ ಅಂತ ಹೇಳಿದ್ರು ಅವರು.
ನಮಸ್ತೆ, ತಾವು ಏನು ಮೇಡಮ್ ಅವರೇ, ತಮ್ಮದು ಕೀನೇ 6 ತಿಂಗಳಿಂದ?
ನಾನು ಸೂಪರಿಂಟೆಂಡೆಂಟ್ ಸರ್.
ಇಲ್ಲ ಅಡುಗೆ ಮನೆಯಲ್ಲಿ ಅವ್ರಿಗೆ ನೋಟಿಸ್ ಕೊಡ್ತೀರಿ ಅಂತ ಅನ್ನುವಂಥ ಮಾತು ಹೇಳಿದ್ರು
ಹೌದು ಹೌದು, ಅದನ್ನು ಗಮನಿಸಿದ್ದೆ. ಈಗಾಗಲೇ ಹೇಳಿದೆ, ನಮ್ಮ HOD ಅವ್ರಿಗೆ ಹೇಳಿದ್ದೀನಿ, ತಮ್ಮ ಮೂಲಕನೂ ಹೇಳೋಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಒಬ್ಬ ಮುಖ್ಯಸ್ಥರಾದಂಥವ್ರು, HOD ಆದಂಥವ್ರು ಅದು ರನ್ ಮಾಡ್ತಕ್ಕಂಥ ಜವಾಬ್ದಾರಿ ಇದು ಅವ್ರದ್ದಾಗಿರುತ್ತೆ. ಅವ್ರದ್ದು ಆಗಿಲ್ಲ ನನ್ನ ಹಂತದಲ್ಲಿರ್ತಕ್ಕಂಥ ನಾನು ಪ್ರಯತ್ನ ಮಾಡಿದೆ ಅಂತಕ್ಕಂಥದ್ದು ಆಯೋಗಕ್ಕೆ ಗಮನಕ್ಕೆ ತರಬೇಕು, ಅವರು ಅದನ್ನೂ ತಂದಿಲ್ಲ. ಹೀಗಾಗಿ ಇಲ್ಲಿರ್ತಕ್ಕಂಥವ್ರು ಜವಾಬ್ದಾರಿ ತೊಗೊಂಡಂಥವ್ರು ಒಂದು ಕೀ ಆಗಿಲ್ಲ 6 ತಿಂಗಳಿಂದ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಯಾಕೆ ಈ ಬೇಜವಾಬ್ದಾರಿ? ಬಡ ಜನರಿಗಾಗಿ, ಬಡ ಮಕ್ಕಳಿಗಾಗಿ ಅವರು ಕಾಳಜಿ ವಹಿಸಬೇಕು. ಮತ್ತು ಒಂದು ದವಸ ಧಾನ್ಯ ಸಹಿತ ಈ ಒಂದು ಅಡುಗೆ ಮನೆಯಲ್ಲಿ, ಅಂದರೆ NRC ಯೂನಿಟ್ನ ಅಡುಗೆ ಮನೆಯಲ್ಲಿ ಇರದಿರೋದು ಭಾಳಷ್ಟು ಒಂದು ನೋವನ್ನುಂಟು ಮಾಡಿದೆ. ಅಂದರೆ ಈ ಒಂದು ಜಿಲ್ಲೆಯಲ್ಲಿ ನಾವು ನಿರೀಕ್ಷೆ ಈ ಥರ ಆಯೋಗ ಮಾಡಿರಲಿಲ್ಲ. ಅದಕ್ಕೆ ದಯವಿಟ್ಟು ತಮ್ಮೆಲ್ಲರಿಂದ ನಾನು ಇಲ್ಲಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ, ಅದನ್ನು ಪುನಾರಂಭ ಮಾಡಬೇಕು. ಯಾವುದೇ ಕಾರಣಕ್ಕೂ ಬೇಜವಾಬ್ದಾರಿತನ ವರ್ತಿಸಬಾರ್ದು. ಅದೇ ರೀತಿಯಾಗಿ SNC units ಅಂತಿದೆ. ಇಲ್ಲಿ ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಬರ್ತಕ್ಕಂಥ ಮಕ್ಕಳು ಬಡವರ ಮಕ್ಕಳು. ಆ ಮಕ್ಕಳು, ಆ ತಾಯಂದಿರು, ಆ ಜನರಿಗೆ ನಾವು ಸೇವೆ ಕೊಡಬೇಕು, ಅದು ನಮ್ಮ ಧರ್ಮ.
ಸರ್. ಅಧಿಕಾರಿಗಳಿಗೆ ಎಷ್ಟು ಜನ ಮಕ್ಕಳಿದ್ದಾರೆ ಜಿಲ್ಲೆನಲ್ಲಿ ಅಂತ ಅನ್ನೋದೇ ಗೊತ್ತಿಲ್ಲ.
ಹಾಂ,
ಅದನ್ನು ಕೂಡ ಬುಕ್ ತೆಗೆದು ನೋಡುವಂಥ ಪರಿಸ್ಥಿತಿ ಇದೆ.
ಅದನ್ನು ಬೇಸರ. ನಾನು ಹೇಳಿದೆ, ಅದು ಅವ್ರದ್ದು ಒಂದೇ ಒಂದು ಅಕ್ಷರ ತುಟಿ ಮೇಲೆ ಇರಬೇಕಾದ ಸಂಖ್ಯೆ ಅವರಿಗೆ, ಅದು ಮಹತ್ತರ ಜವಾಬ್ದಾರಿ ಅವ್ರದ್ದಿದೆ. ಅದ್ರ ಬಗ್ಗೆನೂ ಆಯೋಗ ಮೇಲಧಿಕಾರಿಗಳು ಸೂಕ್ತ ಕ್ರಮಕ್ಕೆ ಶಿಫಾರಸು ಮಾಡುತ್ತೆ. SNCUನಲ್ಲಿ ವಾರ್ಮರ್ನಲ್ಲಿ ಒಂದು ಮಗುವಿಗೆ ಮಾತ್ರ ವೈದ್ಯಕೀಯ ಉಪಚಾರ ಮಾಡಬೇಕು. ಆದರೆ ಇಲ್ಲಿ ಎರಡೆರಡು ಮಕ್ಕಳಿಗೆ ಮಾಡ್ತಾ ಇದ್ದಾರೆ. ಒಂದು ಮಗುವಿನಿಂದ ಮತ್ತೊಂದು ಮಗುವಿಗೆ.
ಅಲ್ಲ, ಆ ಮಕ್ಕಳು ಅವಲ್ಲ ಸರ್.
ಹಾಂ,
ಅಲ್ಲ, ನೀವು ನೋಡಿದ್ರೆ ಆ ಮಕ್ಕಳು ಕೂಡ ಅಲ್ಲಿರುವಂಥವು ಅವಲ್ಲ.
ಇಲ್ಲ, ಆ ಮಕ್ಕಳಲ್ಲ, SNCU ಅಲ್ಲಿನ ಮಕ್ಕಳು ಕರೆಕ್ಟ್, ಆ ಮಕ್ಕಳು ಅಲ್ಲಿ ಇರ್ತಾರೆ,
SNCU ಒಳಗೆ
ಡಾಕ್ಟ್ರೇ ಹೇಳಿದ್ರು ಇನ್ಫೆಕ್ಷನ್ ಆಗುತ್ತೆ.
ಆಗುತ್ತೆ ಅಂತ ಸ್ವತಃ. ಹೌದು, ವೈದ್ಯಕೀಯ ವ್ಯವಸ್ಥೆ ಇನ್ಫೆಕ್ಷನ್ ಆಗೇ ಆಗುತ್ತೆ, ಅದರಲ್ಲಿ ಎರಡು ಮಾತೇ ಇಲ್ಲ. ಅದಕ್ಕಾಗಿ ನಾನು ಅವ್ರಿಗೆ ಕೇಳಿದೆ. ಅದು ಸ್ವತಃ ಸರಿಯಾದ ಕ್ರಮ ಅಲ್ಲ, ಅದನ್ನು ಆಯೋಗ ಭಾಳ ಬೇಸರ ವ್ಯಕ್ತಪಡಿಸ್ತಾ ಇದೆ. ದಯವಿಟ್ಟು ವ್ಯವಸ್ಥೆ ಇದ್ದಂಥ ವ್ಯವಸ್ಥೆಯಲ್ಲಿ ಸರ್ಕಾರ ಕೊಟ್ಟಂಥ ಈ ಎಲ್ಲ ಸಕಲ ಸವಲತ್ತುಗಳನ್ನು, ಸಲಕರಣೆಗಳನ್ನು ಎಲ್ಲವನ್ನು ಬಳಸ್ಕೊಂಡು ಜನರಿಗೆ, ಮಕ್ಕಳಿಗೆ ಅವರು ವ್ಯವಸ್ಥೆ ಮಾಡಿಕೊಡ್ಬೇಕಂತಕ್ಕಂಥದ್ದು ಆಯೋಗ ಬಯಸ್ತದೆ. ಇದೇ ಥರ ಅವ್ರು ಏನಾದರೂ ಬೇಜವಾಬ್ದಾರಿತನ, ನಿರ್ಲಕ್ಷ್ಯತನ ಮುಂದುವರ್ಸಿದ್ದೇ ಆದಲ್ಲಿ ಆಯೋಗ ಇದನ್ನು ಸಹಿಸಿಕೊಳ್ಳಲ್ಲ. ಮುಂಬರ್ತಕ್ಕಂಥ ದಿನಗಳಲ್ಲಿ ಸೂಕ್ತ ಕ್ರಮಕ್ಕೆ ಆಯೋಗ ಶಿಫಾರಸು ಮಾಡುತ್ತೆ.
ಎಷ್ಟು ಹಣವನ್ನು ಖರ್ಚು ಮಾಡ್ತಾ ಇದ್ದೀರಾ ಸರ್ ಈ ಅಪೌಷ್ಟಿಕ ಮಕ್ಕಳಿಗೋಸ್ಕರ?
ಇಲ್ಲ, ಎಷ್ಟು ಹಣ ಖರ್ಚು ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಮ್ಮ ಹತ್ರ ಮಾಹಿತಿ ಇರಲ್ಲ. ಸರ್ಕಾರದ ಮತ್ತು ಇಲಾಖೆಗಳ ಕಾರ್ಯಕ್ರಮಗಳು ನಡೀತಾ ಇಲ್ಲ ಅನ್ನೋದ್ರ ಬಗ್ಗೆ ಆಯೋಗ ಮೇಲುಸ್ತುವಾರಿ ಮಾಡುತ್ತೆ. ಹೀಗಾಗಿ ಸರಿಯಾಗಿ ಮಾಡ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಆಯೋಗ ಗಮನಕ್ಕೆ ಬಂದಿದೆ. ಸರಿಯಾಗಿ ನಡೆಸೋ ರೀತಿಯಲ್ಲಿ ಆಯೋಗ ಕ್ರಮ ವಹಿಸಲಿದೆ.
ಅಲ್ಲ ಸರ್, ಯಾಕೆ ಆ ಪ್ರಶ್ನೆ ಕೇಳಿದೆ ಅಂತಂದ್ರೆ ಸರ್, ಈಗ ಮಕ್ಕಳೇ ಇಲ್ಲ, ಅದಕ್ಕೆ ಸುಮ್ಮನೆ ಬಿಲ್ ಮಾಡುವಂಥದ್ದು.
ಹಾಂ ಹಾಂ ಹೌದು. ಈಗ ಅದ್ರ ಬಗ್ಗೆ ಇಲಾಖೆ ಅಧಿಕಾರಿಗಳು ಗಮನ ಹರಿಸಬೇಕು, ತನಿಖೆ ಮಾಡಬೇಕು. ಯಾರು ತಪ್ಪಿಸ್ತಿರಿದ್ರೆ ಅಧಿಕಾರಿಗಳಿಗೆ ಅವ್ರು ಕ್ರಮ ತಗೋಬೇಕನ್ನ ಆಯೋಗ ಬಯಸುತ್ತೆ.
ಒಂದು ವರದಿ ತಗೊಳ್ಳೋಣ, ಇದನ್ನ ಮಾಹಿತಿನ ತಗೊಳ್ಬೇಕು.
ನಾವು ವರದಿ ತೊಗೊಳ್ತೀವಿ. ವರದಿಯಲ್ಲಿ ಏನಾದರೂ ಅವ್ರು ತಪ್ಪು ಮಾಡಿದ್ದನ್ನು ಕಂಡು ಬಂದರೆ ಸರ್ಕಾರಕ್ಕೆ ಶಿಫಾರಸು ಮಾಡ್ತೇವೆ.
ಇವಾಗ ಉದಾಹರಣೆಗೆ ಅಲ್ಲಿ ಮಗು ಅಡ್ಮಿಟ್ ಆಗೋ ಮಗುಗಿರ್ಬೋದು.
ಹ್ಞೂ ಹ್ಞೂ
ಒಂದು ನಿಮಿಷ, ಒಂದು ನಿಮಿಷ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಟ್ಟು 5 ನಿಮಿಷ ಆಯಿತು.
ಈ ಕಡೆ ಬಣ್ಣ. ಹಾಂ, ಎಸ್, ರೈಟ್.
ಹಾಂ, ಇವಾಗ ಸ್ಟಡಿ ರೆಡಿ ಗೋನಾ?
ಇವತ್ತು ಆಸ್ಪತ್ರೆಗೆ Yes sir.
ಹಾಂ, ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗದ ವತಿಯಿಂದ ನಾನು ನನ್ನ ಜೊತೆ ಡಾಕ್ಟರ್ ತಿಪ್ಪೇಸ್ವಾಮಿ ಅವರು ಇವತ್ತಿನ ದಿವಸ ಅಪೌಷ್ಟಿಕ ಮಕ್ಕಳ ಪುನಶ್ಚೇತನ ಘಟಕಕ್ಕೆ ಭೇಟಿ ನೀಡಿದ್ವಿ. ಭಾಳಷ್ಟು ಈ ಜಿಲ್ಲೆ ಬಗ್ಗೆ ಭಾಳಷ್ಟು ನಮಗೆ ಗೌರವ ಇತ್ತು. ಯಾಕಂದರೆ ನಾವು ಬೀದರ್ ಭಾಗದವರು, ಹಿಂದುಳಿದ ಪ್ರದೇಶದವರಂತೆ. ಇಲ್ಲಿ ಬಂದು ನೋಡಿದಾಗ ನಮ್ಮ ಭಾಗನೇ ಭಾಳಷ್ಟು ಒಂಥರ ಈಗ ಮುಂದುವರಿತಾ ಇದೆ, ಮುಂದುವರಿದೆ ಅಂತ ಹೇಳಲಿಕ್ಕೆ ಭಾಳ ಖುಷಿ ಆಗ್ತಾಯಿದೆ. ಯಾಕಂದರೆ ಭಾಳಷ್ಟು ವ್ಯವಸ್ಥೆ ಸರಿಯಾಗಿ ಮಾಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳ ತವರು ಕ್ಷೇತ್ರ ಆಗಿರೋದ್ರಿಂದ ವ್ಯವಸ್ಥೆ ಅಚ್ಚುಕಟ್ಟಾಗಿದೆ. ಆದರೆ 91 ಮಕ್ಕಳು ಇವತ್ತಿನ ದಿವಸ ಇಲ್ಲಿ ಅಪೌಷ್ಟಿಕತೆಯನ್ನು ಬಳಲ್ತಾ ಇದ್ದಾರೆ ಜಿಲ್ಲೆಯಲ್ಲಿ. ತಳಮಟ್ಟದಲ್ಲಿ ಕೆಲಸ ಕಾರ್ಯ ಮಾಡ್ತಕ್ಕಂಥ ಅಧಿಕಾರಿಗಳು ಭಾಳ ಸೂಕ್ಷ್ಮತೆಯನ್ನು ಅರ್ಥಕೊಂಡು ಕೆಲಸ ಮಾಡಬೇಕಾಗುತ್ತೆ. ಮಕ್ಕಳ ಒಂದು ದೂರದೃಷ್ಟಿಯನ್ನು, ಅವರ ಆರೋಗ್ಯದ ಹಿತದೃಷ್ಟಿ ಇಟ್ಕೊಂಡು ಮಾಡಬೇಕಾದಂಥದ್ದು ಅವರ ಜವಾಬ್ದಾರಿ. ಆದರೆ ಇಲ್ಲಿ 10 ಬೆಡ್ಗಳ ಈ ಒಂದು ಅಪೌಷ್ಟಿಕ ಪುನಶ್ಚೇತನ ಘಟಕದಲ್ಲಿ ಒಂದೂ ಮಗು ಸಹಿತ ದಾಖಲಾಗಿ ಇಲ್ಲ ಅಂದರೆ ಅವ್ರು ಯಾವ ರೀತಿ ಕೆಲಸ ಕಾರ್ಯಗಳು ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಅದ್ರ ಮೇಲೆ ಗೊತ್ತಾಗ್ತಾ ಇದೆ. ಆಯೋಗ ಬಹಳಷ್ಟು ಕಳವಳ ವ್ಯಕ್ತಪಡಿಸ್ತಾ ಇದೆ.
ಯಾಕಂದರೆ ವ್ಯವಸ್ಥೆ ಸರ್ಕಾರ ಇಷ್ಟೆಲ್ಲ ಕೊಟ್ಟಿದೆ, ಸರ್ಕಾರದಲ್ಲಿ ಯಾವುದೇ ರೀತಿ ಕೊಡೋದ್ರಲ್ಲಿ ಏನೂ ಇದು ಇಲ್ಲ, ದೋಷ ಇಲ್ಲ. ಸರ್ಕಾರ ಕೊಟ್ಟಂಥ ವ್ಯವಸ್ಥೆ ಇಟ್ಕೊಂಡಿದ್ದಾರೆ, ರನ್ ಮಾಡಬೇಕಲ್ಲ, ಅದು ಬಳಕೆ ಬರಬೇಕಲ್ಲ, ಮಕ್ಕಳಿಗೆ ಅದು ಜನರಿಗೆ ಉಪಯೋಗಕ್ಕೆ ಬರಬೇಕಲ್ಲ, ಆ ಕೆಲಸ ಆಗ್ತಾಯಿಲ್ಲ. ಆಯೋಗ ಭಾಳ ಬೇಸರ ವ್ಯಕ್ತಪಡಿಸ್ತಾ ಇದೆ. ಇವತ್ತಿನ ದಿವಸ ನಾನು ಇಲ್ಲಿರ್ತಕ್ಕಂಥ DH ಅವರಿಗೆ, ಮೆಡಿಕಲ್ ಸೂಪರಿಂಟೆಂಡೆಂಟ್, HOD ಅವರಿಗೆ ಈಗ ಹೇಳಿದ್ದೇನೆ. ತಮ್ಮ ಮುಖಾಂತರ ಇಲ್ಲಿನ ಈ ಒಂದು ವೈದ್ಯಕೀಯ ಆಸ್ಪತ್ರೆ ನಿರ್ದೇಶಕರಿಗೆ ಏನು ಹೇಳಿ ಬಿಡ್ತಾ ಇದ್ದೇನೆಂದರೆ, 3 ದಿನದಲ್ಲಿ ಕೂಡಲೇ ಅದನ್ನು ಮತ್ತೆ ಪುನಾರಂಭ ಮಾಡುವ ಮೂಲಕ 91 ಮಕ್ಕಳಿಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕರು, DH ಅವರು ಮತ್ತು ನಿರ್ದೇಶಕರು ಜಂಟಿ ಸಭೆ ಮಾಡುವ ಮೂಲಕ ಪಾಳಿ ಆಧಾರದ ಮೇಲೆ 91 ಮಕ್ಕಳಿಗೆ ಅಪೌಷ್ಟಿಕತೆಯಿಂದ ಬಳಲ್ತಕ್ಕಂಥ ಮಕ್ಕಳಿಗೆ ಸಮಾಜದ ಮುಖ್ಯವಾಹಿನಿಗೆ ತರಲಿಕ್ಕೆ ಅವರೊಂದು ಪ್ಲ್ಯಾನ್ ಮಾಡಬೇಕು, ವರದಿ ಕೊಡಬೇಕು 3 ದಿನದಲ್ಲಿ. ವಿಳಂಬ ನೀತಿ ಏನಾದರೂ ಅನುಸರಿಸಿದ್ದಲ್ಲೇ ಆದಲ್ಲಿ ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗ ಸ್ವಯಂ ಪ್ರೇರಿತ ಪ್ರಕರಣ ದಾಖಲು ಮಾಡಿಕೊಳ್ಳುತ್ತೆ. ಅವ್ರ ಮೇಲೆ ಸೂಕ್ತ ಕ್ರಮಕ್ಕೆ ಇಲಾಖೆಯ ಹಿರಿಯ ಅಧಿಕಾರಿಗಳು ಶಿಫಾರಸು ಮಾಡುತ್ತೆ ಅಂತ ಹೇಳಿ ಇಚ್ಛೆ ಪಡ್ತಾ ಇದ್ದೀನಿ.
ಸರ್, ಒಂದು ಅಪೌಷ್ಟಿಕ ಆಹಾರದ ವಿಚಾರ.